Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ topic as usual candle reading, ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವ್ರ ಜೊತೆಗೆ ಕಳೆದಿರುವಂಥ ಸಮಯನ ಯೋಚನೆ ಮಾಡ್ತೀರಿ. ಹಾಗೆಯೇ ಯಾವಾಗ ಈ ಒಂದು ರೀಡಿಂಗ್ನ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. Without wasting any time, let us start, dive into the reading. ನಿಮ್ಮ person current true D deep feelings ಏನಿದೆ ಪ್ರೀತಿಯಲ್ಲಿ? Thank you. So ನಿಮ್ಮ person current true deep feelings ಬಗ್ಗೆ ನೋಡುವಾಗ ನಿಮ್ಮ ಪರ್ಸನ್ ಪಾಸ್ಟಲ್ಲಿ ತುಂಬ ಇದ್ದಾರೆ. ಅಂದರೆ ನೀನು ಈ ಥರ ಮಾಡಿದೆ, ಅದಕ್ಕೆ ನಾನು ನಿನಗೆ ಸರಿಯಾಗಿ ಮಾತಾಡ್ತಾ ಇಲ್ಲ, ಅಥವಾ ನೀನು ನನಗೆ ತುಂಬ ಹರ್ಟ್ ಮಾಡಿದೆ. ಸ್ಟೇಯಿಂಗ್ ಇನ್ ಪಾಸ್ಟ್, ಹಳೇದನ್ನು ಕೆದುಕುವಂಥದ್ದು, ಹಳೇದನ್ನೇ ತೆಗೆದು ಮತ್ತೆ ನಿಮ್ಮ ಹತ್ರ ಜಗಳ ಮಾಡ್ತಾ ಇರುವಂಥದ್ದು, ಹಳೆಯ ನೆನಪುಗಳನ್ನು ಅವರು ಬಿಟ್ಕೊಡ್ತಾ ಇಲ್ಲ ಅನ್ನೋದು ವೆರಿ ಕ್ಲಿಯರ್. ಆದರೆ ನೀವು ಫ್ಯೂಚರ್ ಬಗ್ಗೆ ತುಂಬ ವರೀಡ್. ಏನಾಗತ್ತೆ, ಈ ಪ್ರೀತಿ ನಮ್ಮ ಮನೇಲಿ ಒಪ್ಕೋತಾರಾ, ಅಥವಾ ಈ ವ್ಯಕ್ತಿ ಇದೇ ರೀತಿ ಬಿಹೇವ್ ಮಾಡ್ತಾರಾ, ಸರಿ ಹೋಗತ್ತಾ, ಈ ವ್ಯಕ್ತಿಗೆ ನನ್ನ ಪ್ರೀತಿ ಬಗ್ಗೆ ಗೊತ್ತಾದ್ರೂ ಅಥವಾ ನನ್ನ ಲವ್ ಕೇರಿಂಗ್ ಬಗ್ಗೆ ಗೊತ್ತಿದ್ರೂ ಯಾಕೆ ಈ ಥರ ನನಗೆ ಹರ್ಟ್ ಮಾಡ್ತಾ ಇದ್ದಾರೆ, ಇನ್ನು ಮುಂದಿನ ದಿನಗಳಲ್ಲಿ ಪ್ರೀತಿಯಲ್ಲಿ ನಾನು ತಗೋಬೇಕಾಗಿರೋ ಆ್ಯಕ್ಷನ್ ಏನು? ಯಾಕಂದರೆ ಇವ್ರು ಪಾಸ್ಟನ್ನ ಹಿಡ್ಕೊಂಡು ಅಥವಾ ಅದನ್ನು ರಬ್ಬರ್ ಥರ ಎಳೀತಾ ಇದ್ದಾರೆ. Which present ಈಗೇನಿದೆಯೋ ಅದು ತುಂಬ ಡಿಸ್ಟರ್ಬಿಂಗ್ ಆಗಿದೆ ನಿಮ್ಮ ಲೈಫು, ನಿಮ್ಮ ಕೆರಿಯರು ಡಿಸ್ಟರ್ಬಿಂಗ್ ಆಗಿದೆ. You are not able to concentrate on work. ಆಮೇಲೆ ಯಾರ್ದಾದ್ರೂ ಜೊತೆ ಮಾತಾಡಬೇಕಾದ್ರೆ, ಫೀಲಿಂಗ್ ಶೇರ್ ಮಾಡಬೇಕಾದ್ರೆ ನಿಮಗೆ ಭಯ ಆಗ್ತಾಯಿದೆ. ಮತ್ತು ಇದು ಎಲ್ಲಿ ಮೆಸಪ್ ಕ್ರಿಯೇಟ್ ಮಾಡುತ್ತಾ, ನಮ್ಮಿಬ್ಬರ ಸಂಬಂಧಕ್ಕೆ ಇದೇನಾದರೂ ಪ್ರಾಬ್ಲಮ್ ಆಗತ್ತಾ, ಈ ರೀತಿಯಾಗಿ ನೀವು ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ. ಈ ಸಮಯದಲ್ಲಿ ಆ ವ್ಯಕ್ತಿ ನನ್ನ ಜೊತೆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಅಥವಾ ಅವರು ಇದ್ರ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನೀವು ತುಂಬ ಅವರನ್ನು ಮಿಸ್ ಮಾಡ್ಕೋತಾ ಇದ್ದೀರಾ.
ಡೆಫಿನೆಟ್ಲಿ ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ ಅವರಿಗೆ ನಿಮ್ಮ ಪ್ರೀತಿ ಬಗ್ಗೆ ಗೊತ್ತು, ನಿಮ್ಮ ಎಮೋಷನ್ ಬಗ್ಗೆ ಗೊತ್ತು, ಬಟ್ ಸ್ಟಿಲ್ ಆ ವ್ಯಕ್ತಿ ಏನು ಗೊತ್ತಿಲ್ಲ ಅನ್ನೋ ರೀತಿ ಆ್ಯಕ್ಟ್ ಮಾಡುವಂಥದ್ದು, ಅಥವಾ ನೀವಾಗ ನೀವು ಹೇಳೋವರೆಗೂ ಅವರು ಸೈಲೆಂಟ್ ಆಗಿರುವಂಥದ್ದು, ಏನು ಆ್ಯಕ್ಷನ್ ತಗೊಳ್ಳದೇ ಇರುವಂಥದ್ದು, ತುಂಬ ಮೌನ ಅಂತ ಅನ್ಬಹುದು ಅಥವಾ ಝೀರೋ ಕಾಂಟ್ರಿಬ್ಯೂಷನ್ ಅಂತ ಅನ್ಬೋದು ಪ್ರೀತಿಯಲ್ಲಿ. ನಿಮ್ಗೆ ಅನ್ನಿಸ್ತಾ ಇದೆ ನಾನು ಮಾತ್ರ ಇದರಲ್ಲಿ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ, ನನ್ನ ಕಡೆಯಿಂದ ಮಾತ್ರ ಪ್ರಯತ್ನ ಆಗ್ತಾ ಇದೆ ಈ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ಅಥವಾ ಈ ಪ್ರೀತಿನ ಮುಂದುವರ್ಸ್ಕೊಳ್ಳೋದಕ್ಕೆ ಆ ವ್ಯಕ್ತಿ ಯಾಕಷ್ಟು ಸಹಕಾರ ಕೊಡ್ತಾ ಇಲ್ಲ, ಯಾಕೆ ನನ್ನ ಪಾಸ್ಟ್ ಅಥವಾ ನನ್ನ ಕಂಪ್ಲೇಂಟ್ಸ್ನ ಹೇಳ್ತಾ ಇದ್ದಾರೆ ಅಂತಲೂ ನಿಮಗೆ ತುಂಬ ನೋವಾಗ್ತಾ ಇದೆ. ತುಂಬ ಅಲೋನ್ ಫೀಲ್ ಮಾಡ್ತಾ ಇದ್ದೀರಾ, ಅಳ್ತಾ ಇದ್ದೀರಾ. ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಾ ಇರುವಂಥದ್ದು, ನಾನು ತುಂಬ ಪ್ರೀತಿಯಲ್ಲಿ ನಂಬಿದ್ದೆ ಅಥವಾ ನಾನು ಅಂದ್ಕೊಂಡಂಗಿಲ್ಲ, ನೀನು ತುಂಬ ಚೇಂಜ್ ಆಗಿದೆಯಾ, ಅಥವಾ ನಾನು ಕೇಳಿದ್ದಕ್ಕೆ ನನಗೆ ಸರಿಯಾಗಿ ರೆಸ್ಪಾನ್ಸ್ ಸಿಕ್ಕಿಲ್ಲ ನಿನ್ನ ಕಡೆಯಿಂದ, ತುಂಬ ವಿಷಯಗಳನ್ನು ಹೈಡ್ ಮಾಡಿದ್ಯಾ ಅನ್ನುವಂಥದ್ದು ಆ ವ್ಯಕ್ತಿಗೆ ಬೇಜಾರಾಗಿರುವಂಥದ್ದು. ಎಸ್, ಅವರಿಗೆ ಹಣಕಾಸಿನ ಸಮಸ್ಯೆ ಇದೆ, ಅಥವಾ ಫ್ರೆಂಡ್ಸ್ ಫ್ಯಾಮಿಲಿ ಮಧ್ಯ ಏನೋ ಒಂದು ಜಗಳ ಆಗಿ ಮನಸ್ತಾಪ ನಡೀತಾ ಇದೆ, ಅದ್ರ ಬಗ್ಗೆನೂ ಆ ವ್ಯಕ್ತಿ ತುಂಬ ಅಪ್ಸೆಟ್ ಆಗಿದ್ದಾರೆ. ಕರ್ಕಾಟಕ ರಾಶಿ, ಮಿಥುನ ರಾಶಿ, ವೃಷಭ ರಾಶಿ, ವೃಶ್ಚಿಕ ರಾಶಿ, ಕನ್ಯಾ ರಾಶಿ, ಕುಂಭರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಇಲ್ಲಿ ರೈಲ್ವೆ ಟ್ರ್ಯಾಕ್ ಅಥವಾ ರೈಲ್ ಅಥವಾ ಈ ಥರದ್ದು ನನಗೆ ಚಾನಲ್ ಆಗ್ತಿರುವಂಥದ್ದು. ಮೇ ಬಿ ರೈಲ್ವೆ ಟ್ರ್ಯಾಕ್ ಪಕ್ಕ ನಿಮ್ಮ ಮನೆ ಅಥವಾ ಅವ್ರ ಮನೆ ಇರ್ಬೋದು. ಸೌಂಡ್ ಕೇಳಿಸ್ತಾ ಇರುತ್ತೆ ಅವಾಗವಾಗ, ಟ್ರೈನ್ ಸೌಂಡು. ಮೇ ಬಿ ನೀವು ಮಾತಾಡುವಾಗ ಅಥವಾ ನಿಮ್ಮ ಮನೆ ಹತ್ರ ಇದ್ದಾಗ ಸೌಂಡ್ ಬರತ್ತೆ, ಅಥವಾ ನೀವು ಅಥವಾ ಅವರು ರೆಗ್ಯುಲರ್ಲಿ ನೀವು ಟ್ರೈನಲ್ಲಿ ಟ್ರಾವೆಲ್ ಮಾಡುವಂಥವ್ರು ಅಂತ ಅನಿಸುತ್ತೆ, ಅಥವಾ ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿರಬಹುದು ಅಥವಾ ಫ್ರೆಂಡ್ಶಿಪ್ ಆಗಿರಬಹುದು, which I am getting. ಅಥವಾ ಮೆಟ್ರೋ, ಎಗೇನ್ ಮೆಟ್ರೋ ಟ್ರೈನಲ್ಲಿ ನೀವು ಟ್ರಾವೆಲ್ ಮಾಡ್ತಿರಬಹುದು ಮಾತಾಡ್ತಾ, ಅಥವಾ ಮೆಟ್ರೋ ಟ್ರೈನಲ್ಲಿ ಪರಿಚಯ ಆಗಿರಬಹುದು, ಇದು ಚಾನ್ಸಸ್ ಇದೆ. ಈ ವ್ಯಕ್ತಿ ಕೆರಿಯರ್ ಓರಿಯೆಂಟೆಡ್ ಆಗಿದ್ದಾರೆ. ನನಗೆ ಗೌರ್ಮೆಂಟ್ ಕೆಲಸ ಸಿಕ್ಕಲಿ, ನನಗೆ ಸಿಕ್ಕಿದ ಮೇಲೆ ನಾನು ಮದುವೆ ಆಗ್ತೀನಿ ಅನ್ನುವಂಥದ್ದು ಇದು ಕೆಲವೊಬ್ಬರಿಗೆ ಮಾತ್ರ. ಇನ್ನು ಕೆಲವೊಬ್ರಿಗೆ ಹೆಂಗಿದೆ ಅಂದರೆ, ಈ ವ್ಯಕ್ತಿ ಮ್ಯಾರಿಡ್ ಇದ್ದಾರೆ, ಅದು ನಿಮಗೂ ಗೊತ್ತಿದೆ, ಅವರು ನಿಮ್ಮ ಹತ್ರ ಇದನ್ನೆಲ್ಲ ಕನ್ವೆ ಮಾಡಿದ್ಮೇಲೆ ನಿಮ್ಮ ಪ್ರೀತಿನ ಮುಂದುವರ್ಸಿದ್ರಿ, ಬಟ್ ಈಗ ನಿಮ್ಗೆ ಅನ್ನಿಸ್ತಾ ಇದೆ ಈ ವ್ಯಕ್ತಿ ನಿಮ್ಮನ್ನು ಇಗ್ನೋರ್ ಮಾಡ್ತಿದ್ದಾರೆ, ನಿಮ್ಮನ್ನು ಕಂಪ್ಲೀಟ್ಲಿ ನೆಗ್ಲೆಕ್ಟ್ ಮಾಡಿದ್ದಾರೆ, ನಿಮ್ಮ ಜೀವನದಲ್ಲಿ ಮುಂಚೆ ಥರ ಇವರು ಆಸಕ್ತಿ ತೋರಿಸ್ತಾ ಇಲ್ಲ. ಇದು ಒಂದು ನಿಮಗೆ ಭಯ ಕಾಡ್ತಿರುವಂಥದ್ದು. ಮುಂದೆ ಹೋಗ್ತಾ ಹೋಗ್ತಾ ಇದು ಇನ್ನೂ ಕಷ್ಟ ಆಗತ್ತೆ. ನಾನು ಮಾತ್ರ ಇವರನ್ನು ತುಂಬ ಹಚ್ಕೊಂಡಿದ್ದೀನಿ ಅಥವಾ ನನ್ನ ಪ್ರೀತಿನ ನಾನು ಎಲ್ಲ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀನಿ, ಈ ವ್ಯಕ್ತಿ ಅಸಡ್ಡೆ, ಏನೋ ಒಂದು ರೀತಿ ಇಗ್ನೋರೆನ್ಸ್ನ ತೋರಿಸ್ಕೋತಾ ಇದ್ದಾರೆ ಅನ್ನುವಂಥದ್ದು.
ಈ ವ್ಯಕ್ತಿ ಮಿಸ್ಟೇಕ್ಸ್ನ ಪದೇ ಪದೇ ರಿಪೀಟ್ ಮಾಡ್ತಿದ್ದಾರೆ ಅಂತಲೂ ಅನ್ನಿಸ್ತಾ ಇದೆ ನಿಮಗೆ. ಎಷ್ಟೊಂದು ಸತಿ ನೀವೇ ವಾರ್ನ್ ಮಾಡಿರ್ತೀರಾ, ನೀವೇ ಅವರಿಗೆ ಹೇಳಿರ್ತೀರ ಈ ಥರ ಮಾಡಬಾರ್ದು ಅಥವಾ ಈ ಥರ ಮಾಡಿದ್ರೆ ನನಗೆ ಇಷ್ಟ ಆಗೋದಿಲ್ಲ ಅಂತ. ಬಟ್ ಆ ವ್ಯಕ್ತಿ ಆ ತಪ್ಪನ್ನ ಮತ್ತೆ ರಿಪೀಟ್ ಮಾಡುವಂಥದ್ದು. ನಿಮ್ಮ ಹೆಸರನ್ನು ಅವರು ಫೋನಲ್ಲಿ ನಿಮ್ಮ ಹೆಸರಿಂದ ಸೇವ್ ಮಾಡ್ಕೊಂಡಿಲ್ಲ, ಬದಲಿಗೆ ಬೇರೆ ಹೆಸರಿಂದ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆನೂ ಚರ್ಚೆ ಆಯಿತು ನಿಮ್ಮಿಬ್ಬರ ಮಧ್ಯ. ಯಾಕೆ ನೀವು ಈ ಥರ ನನ್ನನ್ನು ಹೈಡ್ ಮಾಡ್ತೀರಾ ಎಲ್ಲರ ಹತ್ರ, ಯಾಕೆ ನನಗೆ ಮುಂಚೆ ಥರ ಪ್ರೀತಿ ತೋರಿಸ್ತಾ ಇಲ್ಲ ಅನ್ನುವಂಥದ್ದು. ಇತ್ತೀಚೆಗೆ ಈ ವ್ಯಕ್ತಿ ಆಫೀಸ್ ಅಥವಾ ಬಿಸ್ನೆಸ್ ವಿಷಯದಲ್ಲಿ ಟ್ರಾವೆಲ್ ಮಾಡುವಂಥದ್ದು, ಅವ್ರ ಫೋನ್ ಎಂಗೇಜ್ ಬರ್ತಾ ಇರುವಂಥದ್ದನ್ನು ನೀವು ಅಬ್ಸರ್ವ್ ಮಾಡ್ತಿದ್ದೀರಾ. ಇದು ಒಂದು ಸ್ವಲ್ಪ ನಿಮಗೆ ಎಲ್ಲೋ ಒಂದು ಕಡೆ ಕನ್ಫ್ಯೂಷನ್ ಅಥವಾ ಸಂಶಯವನ್ನು ಕ್ರಿಯೇಟ್ ಮಾಡ್ತಾ ಇದೆ. ಮುಂಚೆ ಇಷ್ಟೊಂದು ಇರಲಿಲ್ಲ, ಬಟ್ ಈಗ ಯಾಕೆ ಸಡನ್ನಾಗಿ ಇವ್ರು ಈ ಥರ ಬದಲಾಗಿದ್ದಾರೆ, is there any change ಅನ್ನೋಂಥದ್ದು. ಈ ವ್ಯಕ್ತಿಗೆ ಹಳೆಯ ಸಂಬಂಧಗಳು, not exactly ಸಂಬಂಧಗಳು, ಪರಿಚಯಗಳು, ಓಕೆ, ರೀಕನೆಕ್ಟ್ ಆಗಿದ್ದಾರೆ ಮತ್ತು ಹಳೆಯ ಜನರೊಂದಿಗೆ ಅಥವಾ ಕ್ಲಾಸ್ಮೇಟ್ಸ್ ಜೊತೆ, ಕಲೀಗ್ಸ್ ಜೊತೆ, ಯಾರೋ ಒಂದಷ್ಟು ವ್ಯಕ್ತಿಗಳು, ಮೇ ಬಿ ಸಮ್ ಗ್ರೂಪ್, ಈ ಥರ ಕನೆಕ್ಟ್ ಆಗಿರುವಂಥದ್ದಿದೆ. ಹೀಗಾಗಿ ಅವರು ಅವರಿಗೆ ಜಾಸ್ತಿ ಸಮಯ ಕೊಡ್ತಿದ್ದಾರೆ, ಅಲ್ಲಿ ಅವರು ಪರ್ಸ್ನಲ್ ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದಾರೆ. ನಿಮಗೆ ಎಲ್ಲೋ ಒಂದು ಕಡೆ ಸರಿಯಾಗಿ ಸಮಯ ಕೊಡ್ತಾ ಇಲ್ಲ ಅನ್ನೋದು ನಿಮಗೆ ಗೊತ್ತಾಗಿದೆ. ನಿಮ್ಮ ವ್ಯಕ್ತಿ ಹೇಳ್ದಂಗೆ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ನಾವು ಹೀಗಿರಬೇಕು, ನಾವು ಹೀಗೆ ಮಾಡಬೇಕು ಅಂತೆಲ್ಲ, ಬಟ್ ಈಗ ಆಲ್ರೆಡಿ ಸಿಕ್ಸ್ ಸೆವೆನ್ ಮಂತ್ಸ್ ಕಳೆದು ಹೋಯಿತು. ಟ್ವೆಂಟಿ ಟ್ವೆಂಟಿ ಫೋರು ಅಂದರೆ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ರಿ, ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾವು ಹೀಗೆ ಜೀವನ ಮಾಡಬೇಕು, ಹೀಗಿರಬೇಕು ಅನ್ನುವಂಥ ಕನಸನ್ನ ಕಂಡಿದ್ರಿ, ಪ್ಲ್ಯಾನ್ಸ್ನ ಹಾಕಿದ್ರಿ. ಈಗ twenty twenty four almost seven eight months complete ಆಗ್ತಾ ಇದೆ, seven months, but still no change in marriage or in love ಕಮಿ ಕಮಿಟ್ಮೆಂಟಲ್ಲಿ ಏನೂ ಚೇಂಜ್ ಆಗ್ತಾಯಿಲ್ಲ. ನೀವು ಕೇಳಿದಾಗ ಅವ್ರು ಹೇಳ್ತಾ ಇದ್ದಾರೆ, ನೀನೇ ಬದಲಾಗಿದೆಯಾ, ನೀನು ಮುಂಚೆ ಥರ ಇಲ್ಲ ಅಂತ. ನೀವು ಈ ಈ ಪ್ರಶ್ನೆಗೆ ಅವ್ರನ್ನ ಕೇಳುವಾಗ ಅವ್ರು ಹೇಳ್ತಿದ್ದಾರೆ, ಇಲ್ಲ ನಂಗೆ ಸ್ವಲ್ಪ ಇನ್ನೂ ಟೈಮ್ ಬೇಕು, ಈಗ I am not ready ಅನ್ನುವಂಥದ್ದು. ಇದೇ ಭಯ ನಿಮಗೆ ಫ್ಯೂಚರ್ ಬಗ್ಗೆ ಕಾಡ್ತಾ ಇರೋವಂಥದ್ದು. ಇನ್ನು ಫ್ಯೂಚರ್ಗೆ ಹೋದಾಗ ಮತ್ತೆ ಫ್ಯೂಚರಲ್ಲಿ ಇವರು again I am not ready, ಅಥವಾ ನಾನೇನು ಹೇಳಿದೆ ಅದು ಅದು ಮಾಡೋಕ್ಕಾಗಲಿಲ್ಲ, ನನ್ನ ಕಡೆಯಿಂದ ಫುಲ್ಫಿಲ್ ಆಗ್ತಾ ಇಲ್ಲ, I am sorry ಅಂತ ಹೇಳಿಬಿಟ್ರೆ ಅನ್ನೋ ಭಯ ನಿಮ್ಮನ್ನ ಜಾಸ್ತಿ ಕಾಡ್ತಾ ಇದೆ. ಜೊತೆಗೆ ಈ ವಿಷಯನ ನೀವು ಯಾರ ಹತ್ರನೂ ಡಿಸ್ಕಸ್ ಮಾಡೋಕ್ಕಾಗ್ತಾ ಇಲ್ಲ, ಓಪನ್ ಅಪ್ ಆಗೋಕ್ಕಾಗ್ತಾ ಇಲ್ಲ. ಆ್ಯಂಡ್ ಈ ವ್ಯಕ್ತಿ ಜಾಸ್ತಿ ಸಮಯನೂ ಕೊಡ್ತಾ ಇಲ್ಲ ನಿಮಗೆ ಫೋನಲ್ಲಿ ಇದನ್ನು ಡಿಸ್ಕಸ್ ಮಾಡೋದಕ್ಕೆ. ತುಂಬ ಲಿಮಿಟೆಡ್ ಕಾಲ್ಸ್ ಇರುತ್ತೆ ಅಥವಾ ಟೈಮ್ ಇರುತ್ತೆ. ಆ ಟೈಮಲ್ಲಿ ಡೈಲಿ ರುಟೀನ್ ಅಥವಾ what is the issue ಅನ್ನೋದ್ರ ಬಗ್ಗೆ ಅಷ್ಟೇ ನೀವು ಮಾತಾಡ್ತಿದ್ದೀರ ಹೊರತು ಎಕ್ಸಾಕ್ಟಾಗಿ ಮನಸ್ಸಿನ ಮಾತುಗಳು, ಭಾವನೆಗಳು, what you are feeling, ಇದಕ್ಕೆಲ್ಲ ಟೈಮ್ ಇಲ್ಲ. ಮುಂಚೆ ಎಲ್ಲ ನೀವು ತುಂಬ ಟೈಮ್ ಕೊಟ್ಟು ತುಂಬ ಹೊತ್ತು ಮಾತಾಡ್ತಾ ಇದ್ರಿ, ಒಬ್ರಿಗೊಬ್ರು ಅರ್ಥ ಮಾಡಿಸ್ತಾ ಇದ್ರಿ ಸಿಚುವೇಶನ್ಸ್ನ.
ಈಗ ಇದು ತುಂಬ ಟಫ್ ಆಗ್ತಿದೆ ನಿಮ್ಮೊಬ್ಬರಿಗೆ ಹ್ಯಾಂಡಲ್ ಮಾಡೋಕ್ಕೆ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ deep felling's ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.